Good morning. ಏನು ಮಾಡ್ತಾ ಇದ್ದೀರಾ ಎಲ್ಲ? ಯಾರೋ ಒಬ್ಬರು ಹೈಡಲ್ಲಿದ್ದೀರಾ, ಯಾರದು? ಸಿಸ್ಟರ್, ನಮಗೆಲ್ಲ ಎಲ್ಲಿ ಸಪೋರ್ಟ್ ಮಾಡ್ತೀರಾ ಅಲ್ವಾ ನೀವು? ದಿವಾಕರ್ ಅವರೇ, ಹಿಂಗಂದರೆ ಹೆಂಗೆ? ನನ್ನ ಲೈವ್ ಟೈಮಿಂಗ್ಸ್ಗೆ ನೀವು ಲೈವ್ ಇಟ್ಕೊಂಡ್ರೆ ನಾನು ಮಕ್ಕಳು ಮಲಗಿದಾಗ, ಮಕ್ಕಳು ಇಲ್ಲದೇ ಇದ್ದಾಗ ಲೈವ್ ಮಾಡೋದು. ನಂಗೆ ನೋಟಿಫಿಕೇಷನ್ ಬರಲ್ಲ. ಇನ್ಮೇಲೆ ಖಂಡಿತ ಜಾಯಿನ್ ಆಗ್ತೀನಿ, ಆಯಿತಾ? ಸಪೋರ್ಟ್ ಮಾಡಬಾರ್ದು ಅಂತ ಏನಿಲ್ಲ, ನನಗೆ ಸ್ಟಾರ್ಟಿಂಗಿಂದ ನೀವು ಸಪೋರ್ಟ್ ಮಾಡ್ತಿದ್ದೀರಾ. ನೋಟಿಫಿಕೇಷನ್ ಬಂದಿಲ್ಲ, ಅದರಿಂದ ಇದು ಮಾಡಿಲ್ಲ ಅಷ್ಟೇ. ಮಾ ಅಮ್ಮ ಫೋನ್ ಮಾಡಿತ್ತು, ನಾಲ್ಕೈದು ಜನ ಇದ್ದಾರಂತೆ ಸೊಸೈಟಿಲಿ, ಹೋಗ್ಬೇಕಂತೆ. ನಿಜವಾಗ್ಲೂ ನಿಮಗೆ ಯಾಕೆ ಗೊತ್ತು ಸಿಸ್ಟರ್, ಬೇರೆ ಲೈವಲ್ಲಿ ನಿಮ್ಮನ್ನು ನೋಡಿದೆ, ಅದಕ್ಕೆ ನಂಗೆ ಬೇಜಾರಾಯಿತು. ಬೇರೆಯವ್ರ ಲೈವಲ್ಲಿ ಅಂತಲ್ಲ, ನನಗೆ ಯಾರು ಕಂಟಿನ್ಯೂ ಆಗಿ ಸಪೋರ್ಟ್ ಮಾಡ್ತಿದ್ದಾರೆ, ಒನ್ ಅವರ್ವರೆಗೂ ಇರ್ತಾರೆ, ಅವ್ರ ಲೈವ್ ಖಂಡಿತ ಹೋಗ್ತಿದ್ದೀನಿ. ನಿಮ್ಮ ಲೈವ್ದು ನಂಗೆ ನೋಟಿಫಿಕೇಷನ್ ಬಂದಿಲ್ಲ. ನನಗೆ ಸಪೋರ್ಟ್ ಮಾಡೋರ್ಗೆ ನಾನು ಖಂಡಿತ ಮಾಡ್ತೀನಿ, ಮಾಡ್ದಿರೋ ಲೈವ್ಗೆ ಹೋಗಲ್ಲ ದಿವಾಕರ್ ಬ್ರದರ್.
ಒಂದು ನನ್ನ ವೀಡಿಯೋಗೆ ಒಂದು ಕಮೆಂಟ್ ಹಾಕಿ ನೀವು ಯಾವುದಾದ್ರೂ ವೀಡಿಯೋಗೆ, ನಾನು ನೋಟಿಫಿಕೇಷನ್ ಆನ್ ಮಾಡ್ಕೊತೀನಿ.